ಪರಿಸರ ವಿರೋಧಿ ಡಿಎಫ್ಒ ಏಡುಕೊಂಡಳು ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸುವ ನಿರ್ಧಾರವನ್ನು ತಾಲೂಕಿನ ಮಂಡಿಕಲ್ ಶ್ರೀ ಚೌಡೇಶ್ವರಿ ದೇವಿ ದೇವಾಲಯದ ಆವರಣದಲ್ಲಿ ಸಭೆಯಲ್ಲಿ ನೊಂದ ರೈತರಿಂದ ಸಭೆ ಕೈಗೊಳ್ಳಲಾಯಿತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಮಾವಿನ ಮರಗಳನ್ನು ಕತ್ತರಿಸಿ ಹೈಕೋರ್ಟ್ನಿಂದ ಚೀಮಾರಿ ಹಾಕಿಸಿಕೊಂಡಿರುವ ಡಿಎಫ್ಒ ಏಡುಕೊಂಡಳು ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿ ಮಾರ್ಚ್ ಹನ್ನೊಂದರಂದು ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಮುಖಂಡ ಎಂ ಗೋಪಾಲ್ ವಕೀಲ ವಾಸುದೇವರೆಡ್ಡಿ ತಿಳಿಸಿದ್ದಾರೆ ಕೋಲಾರ ಜಿಲ್ಲೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಡಿಎಫ್ಒ ಅವರು ಈಗಾಗಲೇ ಶ್ರೀನಿವಾಸ ತಾಲೂಕಲ್ಲಿ ಏನು ಮರಗಳನ್ನು ಉರುಳಿಸಿದಾರೋ ಕಾನೂನು ಬಾಹಿರವಾಗಿ ಯಾವುದೇ ಫಾರೆಸ್ಟ್ ಕಾನೂನಾಗಲಿ ನಮ್ಮ ಸಂವಿಧಾನದಲ್ಲಾಗ್ಲಿ ಈ ಮರಗಳನ್ನು ನೀವು ಉರುಳಿಸಿದಂತ ಇಲ್ಲ ಕಾನೂನು ಬಾಹಿರವಾಗಿ ಇವತ್ತು ಹೇಳ್ಕೊಂಡ್ಲವರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅವರು ಪ್ರಕೃತಿ ವಿರೋಧಿಯಾಗಿದ್ದಾರೆ ಕಾನೂನು ವಿರೋಧಿ ಆಗಿದ್ದಾರೆ ರೈತರ ವಿರೋಧಿಯಾಗಿದ್ದಾರೆ ಆದ್ರಿಂದ ಅವ್ರನ್ನ ಈ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಜೈಲಲ್ಲಿ ಇಡಬೇಕು ಆ ದಿಕ್ಕಿನಲ್ಲಿ ಹನ್ನೊಂದನೇ ತಾರೀಕು ನಾವು ಕೋಲಾರಲ್ಲಿ ಎಲ್ಲ ತಾಲೂಕಿನ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇಂಥ ದ್ರೋಹಿಗೆ ನಾವು ಯಾರಾದರೂ ಸಪೋರ್ಟ್ ಮಾಡಿದರೆ ನಾವು ರೈತ ದ್ರೋಹಿಗೆ ಆಗ್ತೀವಿ ಆದ್ದರಿಂದ ರೈತರ ಪರ ಇರ್ತಕ್ಕಂಥ ನಾವು ರೈತ ದ್ರೋಹಿ ಆಗಿರ್ತಕ್ಕಂಥ ಹೇಳ್ಕೊಂಡು ಶಿಕ್ಷೆ ಆಗಬೇಕು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ನಮ್ಮ ಜಿಲ್ಲೆಯ ಎಲ್ಲ ಮಿಶ್ರರ ಪೊಲೀಸನ್ನ ಮತ್ತೆ ಡಿ ಸಿ ಆಫೀಸನ್ನು ಎಲ್ಲವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ ದುರುಪಯೋಗ ಪಡಿಸ್ಕೊಂಡು ರೈತರಿಗೆ ದ್ರೋಹ ಬಗೆದಿದ್ದಾನೆ ಕಾನೂನಿಗೆ ದ್ರೋಹ ಬಗೆದಿದ್ದಾನೆ ಪ್ರಕೃತಿಗೆ ದ್ರೋಹ ಬಗೆದಿದ್ದಾನೆ ಮರಗಳನ್ನು ನೋಡಿದಿರ್ತಕ್ಕಂಥ ಅವ್ರಿಗೆಲ್ಲರಿಗೂ ಪರಿಹಾರ ಕೊಡಬೇಕು ಅಂತ ಈಗಾಗಲೇ ಹೈಕೋರ್ಟ್ ಹೇಳ್ತಾ ಇದೆ ಹೈಕೋರ್ಟ್ ಗೆ ಹೋಗದೆ ಕಳ್ಳತನದಿಂದ ಡಿ ಎಫ್ ಎಫ್ಒನ್ನ ಶಿಕ್ಷಿಸಬೇಕು ನಾಳೆ ಬೆಳಗ್ಗೆ ಈ ಜಿಲ್ಲೆಯಿಂದಾನೇ ಅವ್ರನ್ನ ಗಡಿಫಾರ್ ಮಾಡಬೇಕು ಮತ್ತೆ ಜೈಲಲ್ಲೂ ಇಡಬೇಕಾದಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬರುತ್ತೆ ಆ ಇದಕ್ಕೆ ನಮ್ಮ ರೈತರೆಲ್ಲ ನಾವೇ ಸಿಡಿದೆದ್ದು ಹನ್ನೊಂದನೇ ತಾರೀಕು ಮಾರ್ಚ್ ಕೋಲಾರ ಡಿ ಸಿ ಆಫೀಸ್ ಹತ್ರ ಪ್ರತಿಭಟನೆಗೆ ನಾವು ಹೋಗ್ತಾ ಇದ್ದೇವೆ ತಾವೆಲ್ಲರೂ ನಾವೇ ಇದಕ್ಕೆ ಬರಬೇಕು ಇಂಥ ನಮಗ್ ದ್ರೋಹಿಯನ್ನ ಇಂಥ ದೇಶ ದ್ರೋಹಿಯನ್ನ ಶಿಕ್ಷಿಸದೇ ಇದ್ರೆ ಈ ಜಿಲ್ಲೆಗೆ ಉಳಿಗಾಲ ಇಲ್ಲ ಅಂತಕ್ಕ ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದೆ ರೈತ ವಿರೋಧಿ ಅಮನತ್ತು ಮಾಡಲೇಬೇಕು ಮರಗಳನ್ನು ಕಡಿತ ಮಾಡಿರುವಂತಹ ಅರಣ್ಯ ಅಧಿಕಾರಿ ಹೇಳ್ಕೊಂಡು ಮೇಲೆ ಕಠಿಣ ಕ್ರಮ ಆಗಲೇಬೇಕು ರೈತರಿಗೆ ನ್ಯಾಯ ಸಿಗಲೇಬೇಕು ಎತ್ತಾಗಿ ಹೋರಾಟ ಅರಣ್ಯ ಅಧಿಕಾರಿಗಳಿಂದ ರೈತರ ಮೇಲೆ ನಡೀತಿರ ದೌರ್ಜನ್ಯ ನಿಲ್ಲಲೇಪ್ಬೇಕು ಅರಣ್ಯ ಅಧಿಕಾರಿಗಳಿಂದಲೇ ಮರಗಳನ್ನು ಕಟ್ ಮಾಡಿ ಪರಿಸರ ನಾಶ ಮಾಡುತ್ತಿರುವುದು ನಿಲ್ಲಲೇಪ್ಬೇಕು ನಿಲ್ಲಬೇಕು ನಿಲ್ಲಬೇಕು ಪರಿಸರ ವಿರೋಧಿ ವೇಡಿಕೊಂಡಲು ಅಮಾನತು ಆಗಲೇಬೇಕು ರೈತರನ್ನ ದ್ರೋಹ ಮಾಡುತ್ತಿರುವಂತ ವೇಡಿಕೊಂಡಲು ದರ್ಪಾಧಿಕಾರಿಯನ್ನು ಅಮಾನತು ಮಾಡಲೇಬೇಕು ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಲೇಬೇಕು ಬೇಕು ಅವರನ್ನ ಈ ಜಿಲ್ಲೆಯಿಂದ ಗಡಿ ಪಾರು ಮಾಡಲೇಬೇಕು ಗಡಿ ಪಾರು ಮಾಡೋ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ ಅರಣ್ಯಾಧಿಕಾರಿ ಡಿಎಫ್ಓ ಬೇಡಿಕೊಂಡಲನ್ನ ಜಿಲ್ಲೆಯಿಂದ ಗಡಿ ಪಾರು ಮಾಡೋ ತನಕ ರೈತರ ಹೋರಾಟ ನಿಲ್ಲುವುದಿಲ್ಲ ಬೇಕೇ ಬೇಕು ಹಿಡ್ಕೊಂಡಲ್ಲಿ ಕೇಳಿ ಧಿಕ್ಕಾರ ಅರಣ್ಯ ದ್ರೋಹಿ ಹಿಡ್ಕೊಂಡಲ್ಲಿ ಕೇಳಿ ಧಿಕ್ಕಾರ ಒಂದು ಲಕ್ಷ ಮೂವತ್ತು ಸಾವಿರ ಗಿಡಗಳನ್ನು ಕಟಾವು ಮಾಡಿರೋ ಪರಿಸರ ವಿರೋಧಿ ಹಿಡ್ಕೊಂಡಲ್ಲಿ ಕೇಳಿ ಧಿಕ್ಕಾರ ಮಾರ್ಚ್ ಹನ್ನೊಂದನೇ ತಾರೀಕು ನಡೆಯುವ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಹೋರಾಟಕ್ಕೆ ಮುನ್ನಡೆಯೋಣ ಬಂಧುಗಳೇ ಏನು ಜಿಲ್ಲೆಯ ಅರಣ್ಯ ಅಧಿಕಾರಿಗಳಿಂದ ಇವತ್ತು ಎಲ್ಲ ರೈತರಿಗೂ ಕೂಡ ಸಿಕ್ಸ್ಟಿ ಫೋರ್ ಅಂತ ಹೇಳ್ಬಿಟ್ಟು ಇವತ್ತು ನೋಟಿಸ್ ಅನ್ನು ಕಳಿಸ್ಕೊಡ್ತಾ ಇದಾರೆ ಅಂದ್ರೆ ನೀವು ಅರಣ್ಯ ಭೂಮಿಯನ್ನ ಅತಿಕ್ರಮಣ ಮಾಡಿದ್ರಿ ನಾವು ತೆರವುಗೊಳಿಸ್ತೀವಿ ನಿಮ್ಮ ಹತ್ರ ಅಗತ್ಯ ಇದ್ರೆ ಕೊಡಿ ಇಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಶ್ರೀನಿವಾಸ ಮಾದರಿಯಲ್ಲಿ ಎತ್ತಂಗಡಿ ಮಾಡ್ತೀವಿ ಒಕ್ಲೆ ಅಂತ ಹೇಳಿ ಇವತ್ತೇನು ನೋಟಿಸ್ ಕೊಡ್ತಾ ಇದಕ್ಕೆ ಯಾರು ಕೂಡ ರೈತರು ಎದುರಬಾರದು ನೀವು ರೈತರು ಇಮಿಡಿಯೇಟ್ಲಿ ನಿಮಗೆ ಸಂಬಂಧಪಟ್ಟಂತ ರೈತರು ಅಥವಾ ನಾವು ಇವತ್ತು ಏನಿದೀವಿ ನಮ್ಗಳನ್ನು ಸಂಪರ್ಕ ಮಾಡಿ ಇಮಿಡಿಯೇಟ್ಲಿನೂ ಕೂಡ ನಿಮ್ಗೆ ಸಂಬಂಧಪಟ್ಟಂತ ದಾಖಲೆಗಳೇನಿದಾವೆ ಈ ಕಂದಾಯ ಇಲಾಖೆಯಿಂದ ಕೊಟ್ಟಿರುವಂತ ದಾಖಲೆಗಳನ್ನ ಕೂಡ ತಗೊಂಡು ಇವತ್ತು ಸಿ ಸಿ ಎಫ್ ಅಂತ ಹೇಳ್ಬಿಟ್ಟು ಏನು ಬೆಂಗಳೂರಿನಲ್ಲಿದೆ ಅಲ್ಲಿಗೆ ಇವತ್ತು ನಾವು ಕಾನೂನಾತ್ಮಕ ಹೋರಾಟವನ್ನು ಕೂಡ ಮುಂದಿನ ದಿನಗಳಲ್ಲಿ ನಡೆಸಬೇಕಾಗ್ತದೆ ಅದರಿಂದ ರೈತರು ಕಾನೂನಾತ್ಮಕ ಹೋರಾಟಕ್ಕೆ ನಾವು ನಿಮ್ ಜೊತೆಗೆ ಇರ್ತೀವಿ ನಿಮ್ಗೆ ಏನಾದರೂ ಮಾರ್ಗದರ್ಶನ ಬೇಕು ಅಂದ್ರೂ ಕೂಡ ಹೋರಾಟಗಾರರ ಗೋಪಾಲಣ್ಣ ಮತ್ತು ನಮ್ಗಳನ್ನು ನೀವು ಸಂಪರ್ಕ ಮಾಡಬಹುದು ಅದೇ ರೀತಿಯಾಗಿ ಈ ಕಾನೂನು ಹೋರಾಟದ ಜೊತೆ ಜೊತೆಗೇನೆ ಕೂಡ ಮಾರ್ಚ್ ಹನ್ನೊಂದನೇ ತಾರೀಕು ಏನು ನಡೀತಾ ಇದೆ ಕೋಲಾರ ಡಿಸಿ ಕಚೇರಿಗಳ ಮುಂದೆ ಹೋರಾಟ ಆ ಹೋರಾಟಕ್ಕೆ ನಾವು ಕೂಡ ರೈತರ ಮಕ್ಕಳಂತ ಪ್ರಗತಿ ಪರವಾಗಿರುವಂತಹ ಜನರ ಪರವಾಗಿ ಅನ್ನದಾತರ ಪರವಾಗಿರುವಂತಹ ವಕೀಲರು ಕೂಡ ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ನಿಮ್ ಪರವಾಗಿ ಹೋರಾಟಕ್ಕೆ ನಾವು ಕೂಡ ಬರ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ